ಒಂದು ಕತ್ತೆ ಫೇಮಸ್ ಆಯ್ತು ಅಂದ್ರು ಅದ್ರ ಜೊತೆ ಸೆಲ್ಫಿ ತೆಕ್ಕೊಂತಾರೆ ಬಂದ್ ಜನ. ಹೋಗ್ತಾ ಇದ್ರೆ ನುಗ್ತಾರೆ, ಏ ಆ ಕತ್ತೆ ಬಂತು ನೋಡು, ಏ ನೋಡು ನೋಡು ಆ ಕತ್ತೆ ಬಂತು ನೋಡು ನೋಡು ಅಂತ ಬಂದು ಸೆಲ್ಫಿ ತೆಕ್ಕೊಂತಾರೆ. ಯಾಕೆ ತೆಕ್ಕೊಂತಾರೆ? ನಾನ್ ಅದನ್ನ ತೋರಿಸ್ಕೋಬೇಕು ಬೇರೆಯವ್ರಿಗೆ, ನೋಡು ನಾನು ಹಾ ಅದಕ್ಕೋಸ್ಕರ ಜನ ಬರ್ತಾರೆ.
ಹ್ಮ್. ಇವ್ರ ಜೊತೆ ತೆಗೆದೀನಿ. ಹ್ಮ್. ಹ್ಮ್.
ಅದನ್ನ ನಾನು ವಾ ನನ್ನನ್ ನೋಡಕ್ ಇಷ್ಟು ಜನ ಸೇರಿದ್ರ, ನನಗೆ ಜನ ಎಷ್ಟು ಪ್ರೀತಿ ತೋರಿಸ್ತಾ ಇದಾರ, ಓ ನನ್ಗೆ ಇಷ್ಟೊಂದು ಕ್ರೇಜ್ ಇದೆಯಾ ಅನ್ನೋ ಭ್ರಮೆಗೆ ಬೀಳ್ಬಾರ್ದು.
ಹ್ಮ್.
ಇವಾಗ ಕಾಲ ಹೆಂಗಿದೆ ಅಂದ್ರೆ ಏನೇ ಫೇಮಸ್ ಆಗಿರೋದು ಇರ್ಲಿ, ಅದು ರೀಲ್ಸ್ ಮಾಡೋರು ಇರ್ಲಿ, ಆಂಕರ್ ಆಗಿರ್ಲಿ, ಏನೇ ಇರ್ಲಿ, if is famous people will come, they will wish, talk.
S.
ಹೋಟ್ಲಿಗೆ ಹೋದ್ರೆ ಏ ಬನ್ನಿ ಸರ್ ಕುತ್ಕೊಳ್ಳಿ, ಇರ್ಲಿ ಸರ್ ನೆಕ್ಸ್ಟ್ ಟೈಮ್ ಕೊಡಿ ಅಂತಾರೆ.
ಹ್ಮ್. ಹೌದು.
ಅದು ಏನೇ ಫೇಮ್ ಅನ್ನೋದು ಎಲ್ಲ, ಫೇಮ್ ಅಂದ್ರೆ ಏನು, ಜಾಸ್ತಿ ಜನ ಗುರ್ತಿಸೋದು, ಅದು ಏನಕ್ಕಾರ ಆಗ್ಬೋದಲ್ಲ.
ಹ್ಮ್. ಹೌದು, ಯಾವ ಕ್ಷೇತ್ರದಲ್ಲೂ ಇರ್ಬೋದು.
ಹೌದು, ಮರ್ಡರ್ ಮಾಡೋರ್ನೇ ರೀಲ್ಸ್ ಮಾಡಿ ಫೇಮ್ ಫೇಮಸ್ ಮಾಡ್ತಾರೆ.
ಹೌದು ಹೌದು.
ಅವ್ರು ದೊಡ್ಡ ದೊಡ್ಡ ಹೀರೋ ಸಾಂಗ್ಸ್ ಎಲ್ಲ ಹಾಕ್ತಾರೆ, ಅವ್ರು ನಡ್ಕೊಂಡ್ ಬರೋದು ಎಲ್ಲ. ಸೊ ಈ ಫೇಮ್ ಅನ್ನೋದೇ ದೊಡ್ಡ ಭ್ರಮೆ.
ಕರೆಕ್ಟ್.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.